ಎಲ್ಲ ನನ್ನ ಪ್ರೀತಿಯ ದೃಶ್ಯಕಲಾ ಆಸಕ್ತರಲ್ಲಿ ನಮಸ್ಕಾರಗಳು. ನಾನು ಸದಾನಂದ ಸ್ವಾಮಿ. ವಸ್ತು ಸಂಗ್ರಹಾಲಯವು ಐತಿಹಾಸಿಕವಾಗಿ, ಸಾಂಸ್ಕೃತಿಕವಾಗಿ, ವೈಜ್ಞಾನಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಶೈಕ್ಷಣಿಕ ಸಂಸ್ಥೆಯಾಗಿದ್ದು, ವಸ್ತುಗಳನ್ನು ಸಂಗ್ರಹಿಸುವ, ವಸ್ತುಗಳನ್ನು ಸಂರಕ್ಷಿಸುವ, ವಸ್ತುಗಳನ್ನು ಪ್ರದರ್ಶಿಸುವ, ವಸ್ತುಗಳನ್ನು ಮಾರಾಟ ಮಾಡುವ ವ್ಯವಸ್ಥೆ ಇರುವ ಸ್ಥಳವೇ ವಸ್ತು ಸಂಗ್ರಹಾಲಯ. ಇಲ್ಲಿ ಸಂಗ್ರಹವಾಗಿರುವ ಚಿತ್ರಗಳು, ಶಿಲ್ಪಗಳು, ಶಾಸನಗಳು, ನಾಣ್ಯಗಳು ನಮಗೆ ಐತಿಹಾಸಿಕ ಪರಂಪರೆಯನ್ನು ತಿಳಿಸುತ್ತದೆ. ನಮ್ಮ ಜನಸಾಮಾನ್ಯರು ದೈನಂದಿನ ಜೀವನದಲ್ಲಿ ಬಳಸುತ್ತಿದ್ದ ವಸ್ತುಗಳು ಕೇವಲ ಬಳಕೆಗೆ ಸೀಮಿತವಾಗದೆ ಆ ವಸ್ತುಗಳು ನಮ್ಮ ಪೂರ್ವಿಕರ ಬದುಕನ್ನು, ಅವರ ಶ್ರಮವನ್ನು, ಅವರ ತಾಳ್ಮೆಯನ್ನು, ಅವರ ಆರೋಗ್ಯವನ್ನು, ಅವರ ಸಂಸ್ಕಾರವನ್ನು, ಅವರ ಸಂಸ್ಕೃತಿಯನ್ನು ವೈಜ್ಞಾನಿಕವಾಗಿ ಆ ವಸ್ತುವಿನ ತೂಕ, ಆ ವಸ್ತುವಿನ ಆಕಾರ, ಆ ವಸ್ತುವಿನ ಮಾಧ್ಯಮ, ಆ ವಸ್ತುವಿನ ಕರಕುಶಲತೆ, ಆ ವಸ್ತುವಿನ ಕುಶಲಕರ್ಮಿಯ ಕಲಾ ನಿಪುಣತೆ, ಈ ಎಲ್ಲ ಸಂಗತಿಗಳನ್ನು ಆ ವಸ್ತು ನಮಗೆ ಪರಿಚಯಿಸುತ್ತದೆ. ಈ ಪ್ರಸ್ತುತ ದಿನಗಳಲ್ಲಿ ಆ ಎಲ್ಲ ವಸ್ತುಗಳು ನಮ್ಮ ಪೂರ್ವಿಕರ ಇಡೀ ತಲೆಮಾರನ್ನು ಆ ವಸ್ತುಗಳು ಜೀವಂತ ಗೊಂಬೆಯ ರೀತಿ ನಮ್ಮ ಕಣ್ಣೆದುರು ದೃಶ್ಯಿಸುತ್ತದೆ. ವಸ್ತು ಸಂಗ್ರಹಾಲಯಗಳು ಅಂತಾರಾಷ್ಟ್ರೀಯ ವ್ಯಾಪ್ತಿಯಲ್ಲಿ ಹರಡಿದ್ದು ನಮ್ಮ ನಾಗರಿಕ ಸಮಾಜದಲ್ಲಿ ಶೈಕ್ಷಣಿಕವಾಗಿ ಮಾರ್ಗದರ್ಶನ ಮಾಡುವಲ್ಲಿ ವಸ್ತು ಸಂಗ್ರಹಾಲಯದ ಪಾತ್ರ ಬಹಳ ದೊಡ್ಡದು. ಮುಂದಿನ ಹಲವು ವಿಷಯಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ Sada kalavida.